ನಮಸ್ಕಾರ, ಸಿಂಚನ ಕಿಚನ್ಗೆ ಸ್ವಾಗತ. ಇವತ್ತು ತುಂಬಾ ಸ್ಪೆಷಲ್ಲಾಗಿ ತುಂಬಾ ರುಚಿಕರವಾಗಿ ಪಡವಲಕಾಯಿ ಬಜ್ಜಿ ಹೇಗೆ ಮಾಡುವುದು ಅಂತ ನೋಡೋಣ ಬನ್ನಿ. ನೋಡಿ, ನಾನಿಲ್ಲಿ ಪಡವಲಕಾಯಿ ಬಜ್ಜಿ ಮಾಡುವುದಕ್ಕೆ ಪಡವಲಕಾಯಿಯನ್ನು ತೊಗೊಂಡಿದ್ದೇನೆ. ಅದನ್ನು ನಾವು ಇಲ್ಲಿ ಇಷ್ಟು ತೆಳುವಾಗಿ ಕಟ್ಟು ಮಾಡಬೇಕು. ನೋಡಿ, ತುಂಬ ದಪ್ಪನೂ ಬೇಡ, ತುಂಬ ತೆಳುವಾಗಿಯೂ ಬೇಡ, ಮೀಡಿಯಮ್ ಆಗಿ ನಾವು ಇದನ್ನು ಈ ಥರ ರೌಂಡ್ ರೌಂಡಾಗಿ ಕಟ್ ಮಾಡಿ ಇಟ್ಕೋಬೇಕು ಫಸ್ಟು. ಈಗ ಒಂದು ಬಟ್ಲದಷ್ಟು ಹಸಿ ಕಡಲೆ ಹಿಟ್ಟಿಗೆ ಸ್ವಲ್ಪ ಖಾರ, ಜೀರಿಗೆ, ಸ್ವಲ್ಪ ಅಜವಾಯಿನು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಸೋಡಾ ಪುಡಿ. ಸೋಡಾ ಪುಡಿ ಜಾಸ್ತಿ ಹಾಕಲು ಹೋಗಬೇಡಿ, ಸ್ವಲ್ಪ ಮಾತ್ರ ಹಾಕಿ ಎಲ್ಲವೂ ಚೆನ್ನಾಗಿ ಒಂದು ಸತ ನಾವು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಪಡವಲಕಾಯಿ ಬಜ್ಜಿ ತುಂಬಾ ಚೆನ್ನಾಗಿರುತ್ತದೆ. ಮೇಲ್ಗಡೆ ಕ್ರಿಸ್ಪಿಯಾಗಿ, ಒಳಗಡೆ ಪಡವಲಕಾಯಿ ಸಾಫ್ಟಾಗಿ ತುಂಬಾ ಚೆನ್ನಾಗಿರುತ್ತದೆ. ಈಗ ಸ್ವಲ್ಪ ಹಿಟ್ಟಿಗೆ ಬಿಸಿಯಾದ ಎಣ್ಣೆ ಹಾಕಿ ಈಗ ಬಜ್ಜಿ ಹಿಟ್ಟಿನ ಹದಕ್ಕೆ ನಾವು ನಾವು ಸ್ವಲ್ಪ ಗಂಟಿಲ್ಲದ ಹಾಗೆ ಕಲಸಬೇಕು. ನೋಡಿ, ಪಡವಲಕಾಯಿ ಬಜ್ಜಿ ಮಕ್ಕಳಿಗೆ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ, ಯಾಕೆಂದರೆ ತುಂಬಾ ಟೇಸ್ಟು ಡಿಫ್ರೆಂಟಾಗಿದೆ. ಹಾಗಾಗಿ ಒಂದು ಸತನಾದರೂ ನೀವು ಈ ಪಡವಲಕಾಯಿ ಬಜ್ಜಿಯನ್ನು ಟ್ರೈ ಮಾಡಿ. ಅದು ಈ ದಿನದಲ್ಲಿ ಮಾತ್ರ ಸ್ವಲ್ಪ ಜಾಸ್ತಿ ಸಿಗುತ್ತದೆ, ಹಾಗಾಗಿ ಇವಾಗನೇ ಮಾಡಿ ಒಮ್ಮೆ ನೋಡಿ. ಇವಾಗ ಹಿಟ್ಟು ಕಲಸುವುದಾಗಿದೆ, ಈ ಹದಕ್ಕೆ ಇರಬೇಕು ಹಿಟ್ಟು. ನೋಡಿ, ನಾವು ಪಡವಲಕಾಯಿಯನ್ನು ಈ ಹಾಕಿಬಿಟ್ಟು ಈ ಥರ ಅದ್ದಿ ಎಣ್ಣೆಯಲ್ಲಿ ಒಂದೊಂದಾಗಿ ನಿಧಾನಕ್ಕೆ ಬಿಡಬೇಕು. ನಾನು ಎಣ್ಣೆ ಇಲ್ಲಿ ಬಿಸಿಗೆ ಇಟ್ಟಿದ್ದೆ. ಈಗ ಒಂದೊಂದಾಗಿ ನಿಧಾನಕ್ಕೆ ಹಿಟ್ಟು ಕೂಡ ಜಾಸ್ತಿ ಹತ್ತಲು ಹೋಗಬಾರದು ಮತ್ತು ಕಡಿಮೆನೂ ಹತ್ ಹತ್ತಬಾರದು. ಪಡವಲಕಾಯಿಗೆ ಕರೆಕ್ಟಾಗಿ ರೌಂಡ್ ಶೇಪಲ್ಲೇ ಹಿಟ್ಟು ಹತ್ತಬೇಕು. ನೀವು ಹಿಟ್ಟನ್ನು ಕೂಡ ಕಲಸುವಾಗ ನೀಟಾಗಿ ಕಲಸೋಬೇಕು, ಸ್ವಲ್ಪ ಗಂಟಿಲ್ಲದ ಹಾಗೆ. ಆಗಲೇ ಹಿಟ್ಟು ಎಲ್ಲ ಕಡೆ ನೀಟಾಗಿ ಹತ್ತುತ್ತೆ ರೌಂಡಾಗಿ. ನೋಡಿ, ನಿಧಾನಕ್ಕೆ ನಾವು ಸ್ವಲ್ಪ ಅವು ಎದ್ದು ಮೇಲ್ಗಡೆ ಬಂದ ನಂತರ ನಾವು ನಿಧಾನಕ್ಕೆ ತಿರುವಿ ಎಲ್ಲ ಕಡೆಯೂ ಚೆನ್ನಾಗಿ ಸಣ್ಣ ಉರಿಯಲ್ಲಿ ಇಟ್ಟು ಫ್ರೈ ಮಾಡ್ಕೋಬೇಕು. ನೋಡಿ, ಇವಾಗ ಕೆಂಪಗಾಗಿದೆ. ಇಷ್ಟಾದರೆ ಸಾಕು, ಎಣ್ಣೆಯಿಂದ ತೆಗೆದ್ಬಿಡಿ. ನೋಡಿ, ತುಂಬಾ ಸಿಂಪಲ್ಲಾಗಿ ಕೇವಲ ಒಂದು ಐದು ನಿಮಿಷದೆಲ್ಲ ನಾವು ಬಿಸಿ ಬಿಸಿಯಾದ ಪಡವಲಕಾಯಿ ಬಜ್ಜಿ ಸಾಯಂಕಾಲ ತಿನ್ನುವುದಕ್ಕೆ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟವಾದರೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ ಮತ್ತು ಶೇರ್ ಮಾಡಿ. Thank you.